ಇನ್ನು Gujarat ನಲ್ಲಿ ಆಗಿರುವಂತಹ ಅಗ್ನಿ ಅನಾಹುತದ ಬಗ್ಗೆ ನೀವು ನೋಡಿದ್ರಿ. ಗೇಮಿಂಗ್ ಝೋನ್ನಲ್ಲಿ ಮಕ್ಕಳನ್ನ ಕರ್ಕೊಂಡು ಬಂದಿದ್ರು. ಅಲ್ಲಿಗೆ ಈಗ ಸಿಎಂ ಆಗಮಿಸಿದ್ದಾರೆ. ಸೊ ಘಟನಾ ಸ್ಥಳಕ್ಕೆ Gujarat ಸಿಎಂ ಭೂಪೇಂದ್ರ ಪಟೇಲ್ ಭೇಟಿ ನೀಡಿದ್ದಾರೆ. ಇಡೀ ದೇಶಕ್ಕೆ ದೇಶವೇ ಬೆಚ್ಚಿ ಬಿದ್ದಂತ ಘಟನೆ, ಮೂವತ್ತು ಮೂವತ್ತು ಮಂದಿ ಸಾವನ್ನಪ್ಪಿರೋದು Gujarat ನ Rajkot ನಲ್ಲಿ ಆಗಿರುವಂತಹ ಅಗ್ನಿ ದುರಂತ ಪ್ರಕರಣ. ಇನ್ನು ಗೇಮಿಂಗ್ ಝೋನ್ನಲ್ಲಿ ಆಗಿರುವಂತಹ ದುರಂತ ಇದು Gujarat ನ Rajkot ನಲ್ಲಿ ಆಗಿರುವಂಥದ್ದು. ಇದು ಕೂಡ ದೇಶಕ್ಕೆ ದೇಶವೇ ಬೆಚ್ಚಿ ಬಿದ್ದಂತಹ ಘಟನೆ. ಯಾಕಂದ್ರೆ ನಿನ್ನೆ ಗೇಮಿಂಗ್ ಝೋನ್ ಶನಿವಾರ ಪೋಷಕರು ಮಕ್ಕಳು ಆ ಗೇಮಿಂಗ್ ಝೋನ್ಗೆ ಹೋಗಿದ್ರು. ಎಲ್ಲ ತಂಪಾಡಿಗೆ ತಾವು ಎಂಜಾಯ್ ಮಾಡ್ತಾ ಇದ್ರು, ಗೇಮ್ಸ್ ಆಡ್ತಾ ಇದ್ರು. ಆದ್ರೆ ಇದಕ್ಕಿದ್ದ ಹಾಗೆ ಅಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಳ್ಳುತ್ತೆ. ಸ್ಮಶಾನದಂತಾಗಿರುವಂತಹ Rajkot ನ ಈ ಗೇಮಿಂಗ್ ಝೋನ್ ಗುರುತೇ ಸಿಗದಂತೆ ಸುಟ್ಟು ಕರಕಲಾಗಿರುವಂತಹ ಮೃತದೇಹಗಳು. ಅಗ್ನಿ ಅನಾಹುತಕ್ಕೆ ಕಾರಣ ಹುಡುಕ್ತಿರುವಂತಹ ಎಸ್ ಐ ಟಿ. ಇನ್ನು ಗೇಮಿಂಗ್ ಝೋನ್ನಲ್ಲಿ ಸಾಲು ಸಾಲು ನಿರ್ಲಕ್ಷ್ಯ ಬಯಲಾಗಿದೆ. ಮಾಲೀಕ ಮ್ಯಾನೇಜರ್ನ ಬಂಧಿಸಿರುವಂತಹ ಪೊಲೀಸರು ಅಕ್ರಮವಾಗಿ ಗೇಮಿಂಗ್ ಝೋನ್ ನಡೆಸ್ತಾ ಇರುವಂತಹ ಬಗ್ಗೆ ಮಾಹಿತಿ ಇದೆ. ಅಗ್ನಿಶಾಮಕ ಸುರಕ್ಷತಾ ಕ್ರಮಗಳನ್ನ ಇಲ್ಲಿ ಪಾಲಿಸೇ ಇಲ್ಲ ಅಂತ. ಇಂಥ ಒಂದು ಅನಾಹುತ ಆದ್ರೆ ಏನ್ ಮಾಡಬೇಕು, ಅಲ್ಲಿ ಏನ್ ವ್ಯವಸ್ಥೆ ಇದೆ? ಜೊತೆಗೆ ಇದರ ಪರ್ಮಿಷನ್ ಅನ್ನು ಕೂಡ ಇವರು ಪಡೆದಿಲ್ಲ. ಒಂದು ಗೇಮಿಂಗ್ ಝೋನ್ ಮಾಡಬೇಕಾದ್ರೆ ಒಂದು ಕ್ಲೋಸ್ ಸರ್ಫೇಸ್ನಲ್ಲಿ ಇರುತ್ತೆ, ಸುತ್ತಮುತ್ತ ಗೋಡೆಗಳಿರ್ತವೆ, ಕವರ್ ಮಾಡಿರ್ತಾರೆ, ಕೂಡಲೇ ಅದರಿಂದ ಹೊರಗೆ ಬರೋಕ್ಕಾಗಲ್ಲ.
Gujarat ನ Rajkot ನಲ್ಲಿ ಅಗ್ನಿ ದುರಂತ ಪ್ರಕರಣ. Gujarat ನ Rajkot ನ ಟಿಆರ್ಪಿ ಗೇಮಿಂಗ್ ಝೋನ್ನಲ್ಲಿ ಸಂಭವಿಸಿದಂತಹ ಅಗ್ನಿ ದುರಂತ ಪ್ರಕರಣ ಒಂದೊಂದಾಗೆ ಬಯಲಾಗ್ತಾ ಇದೆ. ಗೇಮಿಂಗ್ ಝೋನ್ನ ಎಡವಟ್ಟು. ಗೇಮಿಂಗ್ ಝೋನ್ನಲ್ಲಿ ಅಪಾರ ಪ್ರಮಾಣದ ತೈಲ ಸಂಗ್ರಹ ಮಾಡಲಾಗಿತ್ತು. ಎರಡು ಸಾವಿರ ಲೀಟರ್ ಡೀಸೆಲ್, ಒಂದೂವರೆ ಸಾವಿರ ಲೀಟರ್ ಪೆಟ್ರೋಲ್ ಇತ್ತು. ಭಾರಿ ಪ್ರಮಾಣದ ಇಂಧನ ಸಂಗ್ರಹ ಮಾಡಿದ್ದರಿಂದಲೇ ಹೆಚ್ಚಿನ ಅನಾಹುತ ಇಲ್ಲಿ ಸಂಭವಿಸಿರುವುದು.